ಬನ್ನಿ, ಈಗ ಹೋದ ಲೆಕ್ಚರಲ್ಲಿ ನಾವು ಏನೇನು ಮಾಡಿದ್ವಿ, ಇದನ್ನು ಪ್ರೂಫ್ ನೋಡಿದ್ವಿ, ಮತ್ತು ಪೂರಕ ಕೋನಗಳ ತ್ರಿಕೋನಮಿತಿ ಅನುಪಾತಗಳನ್ನು ಕೂಡ ನೋಡಿದ್ವಿ. ಸರಿ, ಈಗ ಇಲ್ಲಿ ಕೆಲವೊಂದು ಉದಾಹರಣೆಗಳಿವೆ, ಉದಾಹರಣೆಗಳನ್ನ ಮಾಡೋಣ. ಓಕೆ, ಓನ್ಲಿ ಫಾರ್ಮುಲಾದಿಂದ ನಮ್ಗೆ ಬೇಕಾಗಿರ್ತಕ್ಕಂಥ ಎಲ್ಲವೂ ಸಿಗೋದಿಲ್ಲ, ಸಿಗೋದೆಲ್ಲಿಂದ? ಪ್ರಾಕ್ಟೀಸಿಂದಾನೆ, ಹೌದಾ? ನಮ್ಗೆ ಬೇಕಾಗಿರ್ತಕ್ಕಂಥದ್ದೇನು? ನಾಲೆಜ್, ಹೌದಾ? ನಾಲೆಜ್ ಥಿಯರಿಯಿಂದ ಸಿಗೋಲ್ಲ, ನಾಲೆಜ್ ಎಲ್ಲಿಂದ ಸಿಗುತ್ತೆ? ಪ್ರಾಕ್ಟೀಸಿಂದ ಸಿಗುತ್ತೆ. ಓಕೆ, ಈಗ tan sixty five by cot forty twenty five ಇದೆ. ಓಕೆ, ಒಂದು ಸಲ ನೀವು ಯೋಚನೆ ಮಾಡಿ, ನನಗೇನಿತ್ತು ಜಸ್ಟ್ ನಾನು ಏನು ಹೇಳಿದೆ, tan tan ninety minus theta ಏನಿರುತ್ತೆ? ಕಾಟ್ ತೀಟ ಇರುತ್ತೆ ಅಂತೆ. ಓಕೆ, ಏನಿರುತ್ತೆ? ಕಾಟ್ ತೀಟ ಇರುತ್ತೆ. ಇದನ್ನು ಜಸ್ಟ್ ಹಿಂದಿನ ಲೆಕ್ಚರ್ಲಿ ಎಕ್ಸ್ಪ್ಲೇನ್ ಮಾಡಿದೆ ನಾನು, ಹೌದಾ? ಏನಿರುತ್ತೆ? ಕಾಟ್ ತೀಟ ಇರುತ್ತೆ. ಈಗ ಅದೇ ನಾನು ಇಲ್ಲಿ ತೀಟಾ ಜಾಗದಲ್ಲಿ ತೀಟಾ ಜಾಗದಲ್ಲಿ ಅರವತ್ತೈದನ್ನು ಹಾಕಿದಾಗ, ಓಕೆ, ತೀಟಾ ಜಾಗದಲ್ಲಿ ಏನು ಮಾಡ್ತೀನಿ, ಅರವತ್ತೈದನ್ನು ಹಾಕಿದಾಗ ಏನಾಗುತ್ತೆ? ಇದು ಟ್ಯಾನ್ ನೈಂಟಿ ಮೈನಸ್ ಅರವತ್ತೈದು ಈಕ್ವಲ್ ಟು ಏನಾಯಿತು? ಕಾಟ್ ಅರವತ್ತೈದು ಆಯಿತಾ? ಓಕೆ, ಏನಾಯಿತು? ಕಾಟ್ ಅರವತ್ತೈದು ಆಯಿತು. ಓಕೆ, ಟ್ಯಾನ್ ಇಲ್ಲಿ ನೈಂಟಿ ಇದೆ ಅಲ್ವಾ, ನೈಂಟಿಯಲ್ಲಿ ಅರವತ್ತೈದನ್ನು ಕಳೆದ್ರೆ ಎಷ್ಟು ಬರುತ್ತೆ? ಇಪ್ಪತ್ತೈದು ಬರುತ್ತೆ. ಓಕೆ, ಟ್ಯಾನ್ ಇಪ್ಪತ್ತೈದು ಈಕ್ವಲ್ ಟು ಏನಾಯಿತು? ಕಾಟ್ ಅರವತ್ತೈದು ಆಯಿತು. ಓಕೆ, ಟ್ಯಾನ್ ಇಪ್ಪತ್ತೈದು ಈಕ್ವಲ್ ಟು ಏನಾಯಿತು? ಕಾಟ್ ಅರವತ್ತೈದು ಆಯಿತು. ಅದೇ ರೀತಿ ನೋಡಿ, ನಾನು ಇದೊಂದು ತೊ ಉದಾಹರಣೆ ತೊಗೊಂಡು ಎಕ್ಸಾಂಪಲ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಡೈರೆಕ್ಟಾಗಿ ನಾನು ಉದಾಹರಣೆ ಸಾಲ್ವ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಯಾವ ರೀತಿ ನೀವು ತೀಟವನ್ನು ತೆಕ್ಕಬೇಕು. ಓಕೆ, ಟ್ಯಾನ್ ಇಪ್ಪತ್ತೈದು ಏನಾಯಿತು? ಕಾಟ್ ಅರವತ್ತೈದು ಆಯಿತು. ಅದೇ ರೀತಿ ನಾನು ಇಲ್ಲಿ ನೋಡಿ, cot cot okay ninety minus ಏನನ್ನು ತೊಗೊಂಡ್ರೆ ನನಗೆ ಟ್ಯಾನ್ ಅರವತ್ತೈದು ಬರುತ್ತೆ. ಓಕೆ, ನನಗೇನು ಬೇಕು? ಟ್ಯಾನ್ ಅರವತ್ತೈದು ಬೇಕು. ಓಕೆ, ಟ್ಯಾನ್ ಅರವತ್ತೈದು ಬರೋದಕ್ಕೆ ಕಾಟ್ ಜೊತೆ ಏನನ್ನು ಮೈನಸ್ ಮಾಡಬೇಕು ನಾನು? ಏನು ಮೈನಸ್ ಮಾಡಬೇಕು? ಈಗ ಟ್ಯಾನ್ ಅರವತ್ತೈದು ಬರ್ಬೇಕು ನನಗೆ. ಟ್ಯಾನ್ ಅರವತ್ತೈದು ಬರೋಕ್ಕೆ ಕಾಟ್ ಜೊತೆ ಏನನ್ನು ಮೈನಸ್ ಮಾಡಬೇಕು ನಾನು? ಓಕೆ, ಏನು ಮೈನಸ್ ಮಾಡಬೇಕು? ಇಲ್ಲಿ ತೀಟ ಇದೆ ಅಲ್ವಾ, ಇದನ್ನೇ ಮೈನಸ್ ಮಾಡಬೇಕು. ಓಕೆ, ಇಲ್ಲಿ ಏನು ಅರವತ್ತೈದು ಇದೆ ಅಲ್ವಾ, ಇಲ್ಲಿ ಏನು ಅರವತ್ತೈದು ಇದೆ ಅಲ್ವಾ, ಇದು ಇದೇ ಅರವತ್ತೈದನ್ನು ಇಲ್ಲೇ ಹಾಕಬೇಕು. ಓಕೆ, ಏನು ಮಾಡಬೇಕು? ಇದೇ ಅರವತ್ತೈದನ್ನು ಇಲ್ಲೇ ಹಾಕಬೇಕು. ಸೊ ಆಗ ನನಗೇನು ಬರುತ್ತೆ? ಕಾಟ್ ಇದನ್ನು ಮೈನಸ್ ಮಾಡಿದರೆ ಎಷ್ಟು ಬಂತು? ಇಪ್ಪತ್ತೈದು. ಕಾಟ್ ಇಪ್ಪತ್ತೈದು ಈಕ್ವಲ್ ಟು ಏನಾಯಿತು? ಟ್ಯಾನ್ ಅರವತ್ತೈದು. ಓಕೆ, ಏನಾಯಿತು? ಟ್ಯಾನ್ ಅರವತ್ತೈದು ಆಯಿತು. ಗೊತ್ತಾಯ್ತಾ ಯಾವ ರೀತಿ ಸಾಲ್ವ್ ಮಾಡಿದೆ ಅಂತ? ಓಕೆ, ಈಗ ಇದನ್ನು ಬಳಸ್ಕೊಳ್ತೀನಿ ನೋಡಿ. ಇದನ್ನು ಬಳಸ್ಕೊಂಡು ಈಗ ಈ ಉದಾಹರಣೆ ಸಾಲ್ವ್ ಮಾಡೋದಕ್ಕೆ ಹೋಗೋಣ. ಇಲ್ಲಿ ನಮ್ಗೆ ಕೊಟ್ಟಿರ್ತಕ್ಕಂಥ ಉದಾಹರಣೆ ಏನಿದೆ?
ಉದಾಹರಣೆಯಲ್ಲಿ ಏನು ಕೊಟ್ಟಿದ್ದಾರೆ? ಟ್ಯಾನ್ ಅರವತ್ತೈದು. ಓಕೆ, ಟ್ಯಾನ್ ಅರವತ್ತೈದು ಡಿವೈಡ್ ಬೈ ಏನಿದೆ? ಕಾಟ್ ಇಪ್ಪತ್ತೈದು. ಇದರ ಬೆಲೆ ಏನು ಅಂತ ಕೇಳಿದ್ದಾರೆ. ಓಕೆ, ಇದ್ರ ಬೆಲೆ ಏನು ಅಂತ ಕೇಳಿದ್ದಾರೆ. ಇದ್ರ ಬೆಲೆಯನ್ನು ಯಾವ ರೀತಿ ಕಂಡುಹಿಡಿತೀವಿ ನಾವು? ಟ್ಯಾನ್, ಇದು ಟ್ಯಾನ್ ಅರವತ್ತೈದು ಇದೆಯಾ? ಟ್ಯಾನ್ ಅರವತ್ತೈದು ಜಾಗದಲ್ಲಿ ನಾನು ನೋಡಿ ಇಲ್ಲಿರ್ತಕ್ಕಂಥ ಟ್ಯಾನ್ ಅರವತ್ತೈದು ಜಾಗದಲ್ಲಿ, ಓಕೆ, ಈ ಟ್ಯಾನ್ ಅರವತ್ತೈದು ಈಕ್ವಲ್ ಟು ಏನಿದೆ? ಕಾಟ್ ಇಪ್ಪತ್ತೈದು ಇದೆ. ಸೊ ಟ್ಯಾನ್ ಅರವತ್ತೈದನ್ನ ರಿಪ್ಲೇಸ್ ಮಾಡ್ತೀನಿ ನಾನು ಕಾಟ್ ಇಪ್ಪತ್ತೈದು. ಓಕೆ, ಹೋಲ್ ಡಿವೈಡ್ ಬೈ ಏನಾಯಿತು ಇಲ್ಲಿ? ಕಾಟ್ ಇಪ್ಪತ್ತೈದು ಯಾವ ರೀತಿ ಇದೆ ಅದೇ ರೀತಿ ಇಡ್ತೀನಿ. ಸೊ ಈಗ ಏನಾಯಿತು? ಎರಡು ಕ್ಯಾನ್ಸಲ್ ಆಯಿತು, ಇದು ಕೂಡ ಕ್ಯಾನ್ಸಲ್, ಇದು ಕೂಡ ಕ್ಯಾನ್ಸಲ್. ಸೊ ನನಗೆ ಫೈನಲಾಗಿ ಆನ್ಸರ್ ಏನು ಬಂತು? ಒಂದು. ಓಕೆ, ಆನ್ಸರ್ ಏನು ಬಂತು? ಒಂದು ಬಂತು. ಗೊತ್ತಾಯ್ತಾ ಯಾವ ರೀತಿ ಸಾಲ್ವ್ ಮಾಡಿದ್ವಿ ಅಂತ ನಾವು? ಓಕೆ, ಸಿಂಪಲಾಗಿ ಏನಿಲ್ಲ, ಯಾವುದೇ ಕೊಟ್ಟಿರ್ತಕ್ಕಂಥ ಡಿಗ್ರಿ ಆ್ಯಂಗಲ್ ಇರುತ್ತೆ ಅಲ್ವಾ, ಅದನ್ನು ಅದರ ಪೂರಕ ಕೋನ. ಪೂರಕ ಕೋನ ಅಂದರೆ ಯಾವುದು? ಸೈನ್ಗೆ ಕಾಸು, ಹೌದಾ? ನಿನಗೆ ನಾನು, ನನಗೆ ನೀನು, ಆ ರೀತಿ ಏನಿದೆ ಸೈನ್ಗೆ ಕಾಸು ಮತ್ತು ಕಾಸ್ಗೆ ಸೈನು, ಟ್ಯಾನ್ಗೆ ಕಾಟು, ಕಾಟ್ಗೆ ಟ್ಯಾನು, ಕೊಸೆಗ್ಗೆ ಸೆಕ್ಕು, ಸೆಕ್ಗೆ ಕಾಟು. ಇವೇನು ಪೂರಕ ಕೋನಗಳು, ಹೌದಾ? ಒಂದಕ್ಕೊಂದು ಜೋಡಿಯಾಗಿರುತ್ತೆ. ಸರಿ, uadaharane ಒಂಬತ್ತಾಯಿತು. ಈಗ uadaharane ಹತ್ತನ್ನು ಮಾಡೋಣ. ಇಲ್ಲಿ ನೋಡಿ, sine three A equal to cos A minus twenty six ಅಥವಾ ತ್ರೀ ಎ ಲಘು ಕೋನವಾಗಿದೆ. ಓಕೆ, ಇಲ್ಲಿ ಹೇಳಿದ್ದಾರೆ ತ್ರೀ ಎ ಏನಿದೆ ಒಂದು ಲಘು ಕೋನವಾಗಿದೆ. ತ್ರೀ ಎ ಏನು ಒಂದು ಲಘು ಕೋನವಾಗಿದ್ದರೆ ಎ ಬೆಲೆಯನ್ನು ಕಂಡುಹಿಡಿಯಿರಿ. ನಾವೇನು ಮಾಡಬೇಕು? ಎ ಬೆಲೆಯನ್ನು ಕಂಡುಹಿಡಿಬೇಕು. ಸರಿ, ಮಾಡೋಣ. ಈಗ ನಮಗೇನು ಕೊಟ್ಟಿದ್ದಾರೆ? Sine three A. Okay, sine three A equal to cos A minus twenty six degree ಇದೆ. ಓಕೆ, ಇದನ್ನು ಬಳಸ್ಕೊಳ್ತೀನಿ ನೋಡಿ ನಾನು. ಸೈನ್ ತೀಟನ ನಾನು ಸೈನ್ ತೀಟನ ಸೈನ್ ತೀಟನ ಕಾಸ್ ನೈಂಟಿ ಮೈನಸ್ ತೀಟ ಅಂತ ಬರ್ಕೋಬಹುದಾ? ಹೌದಾ ಇಲ್ವಾ? ಬರ್ಕೋಬೋದು. ಸೊ ಅದೇ ಕೆಲಸನ ಮಾಡ್ತೀನಿ. ಈಗ ಏನು ಮಾಡ್ತೀನಿ? ಅದೇ ಕೆಲಸನ ಮಾಡ್ತೀನಿ. Cos ninety minus three A equal to ಏನಾಯಿತು? ಸೈನ್ ತ್ರೀ ಎ. ಇದು ಈಕ್ವಲ್ ಟು ಏನಾಯಿತು? ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಸ್. ಓಕೆ, ಕೊಟ್ಟಿರ್ತಕ್ಕಂಥ ಏನಿದೆ? ಕಾಸ್ ಇದೆ. ಸೊ ಕಾಸ್ ಎ ಮೈನಸ್ ಇಪ್ಪತ್ತಾರು. ಓಕೆ, ಇದು ಬಂತಾ? ಓಕೆ, ಕಾಸ್ ಎ ಮೈನಸ್ ಇಪ್ಪತ್ತಾರು ಬಂತು. ಈಗ ಇದು ಮತ್ತು ಇದನ್ನು ನೋಡಿ. ಓಕೆ, ಕಾಸ್ ಕಾಸ್ ಸೇಮ್ ಇದೆ ಅಂದರೆ ಒಳಗಿರ್ತಕ್ಕಂಥ ತೀಟ ಏನಿರುತ್ತೆ? ಸೇಮ್ ಇರುತ್ತೆ. ಓಕೆ, ಈಗ ಕಾಸ್ ಕಾಸ್ ಸೇಮ್ ಇದ್ದರೆ ಇಲ್ಲಿ ಒಳಗಡೆ ಇರ್ತಕ್ಕಂಥ ತೀಟ ಏನಿರುತ್ತೆ? ಇಲ್ಲಿರ್ತಕ್ಕಂಥ ತೀಟ ಮತ್ತು ಇಲ್ಲಿರ್ತಕ್ಕಂಥ ತೀಟ ಏನಿರುತ್ತೆ? ಸೇಮ್ ಇರುತ್ತೆ. ಸೊ ಸೇಮ್ ಇದ್ದಾಗ ನಾವೇನು ಮಾಡ್ತೀವಿ? ಈಕ್ವೇಟ್ ಮಾಡ್ತೀವಿ, ಹೌದಾ? Ninety minus three A Ninety minus three A equal to A minus twenty six. Okay, three ಎನ ಈ ಕಡೆ ಶಿಫ್ಟ್ ಮಾಡ್ತೀನಿ, ಟ್ವೆಂಟಿ ಸಿಕ್ಸ್ನ ಈ ಕಡೆ ಶಿಫ್ಟ್ ಮಾಡ್ತೀನಿ. ಎಷ್ಟಾಯಿತು ಇದು? One one six equal to four A ಆಯಿತು. Okay, one one six equal to four A ಆಯಿತು. ಇದರಿಂದ ನನಗೇನು ಬಂತು? A value A equal to one one six divide by four ಎಷ್ಟು ಬರುತ್ತೆ? ನಾಲ್ಕೆರಡಲೆ ಎಂಟು, ನಾಲ್ಕು ಒಂಬತ್ತಲೆ ಮೂವತ್ತಾರು. ಸೊ ಎ ಈಕ್ವಲ್ ಟು ಏನು ಬಂತು? ಇಪ್ಪತ್ತೊಂಬತ್ತು ಡಿಗ್ರಿ. ಓಕೆ, ಎ ಬೆಲೆ ಏನು ಬಂತು? ಇಪ್ಪತ್ತೊಂಬತ್ತು ಡಿಗ್ರಿ. ಕರೆಕ್ಟಾಗಿದೆನಾ? ಒನ್ ಒನ್ ಸಿಕ್ಸ್, ನಾಲ್ಕೆರಡಲೆ ಎಂಟು, ಮೂರು ಉಳಿತು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಕರೆಕ್ಟ್. ಓಕೆ, ಅರ್ಥ ಆಯ್ತಾ ಯಾವ ರೀತಿ ಸಾಲ್ವ್ ಮಾಡಿದ್ವು ಅಂತ? ಯೂಸ್ ಮಾಡ್ಕೊಂಡಿದ್ದೇನು ಇದೊಂದನ್ನು ಬಳಸ್ಕೊಂಡಿವಿ. ಓಕೆ, ಯೂಸ್ ಮಾಡಿದ್ದೇನು ಇದೊಂದನ್ನು ನಾವು ಏನು ಮಾಡಿದ್ವಿ ಇಲ್ಲಿ ಸ್ಪೆಷಲಾಗಿ ಬಳಸ್ಕೊಂಡ್ವಿ. ಓಕೆ, ಇದೊಂದನ್ನು ಏನು ಮಾಡಿದ್ವಿ ಸ್ಪೆಷಲಾಗಿ ಬಳಸ್ಕೊಂಡಿದ್ವಿ. ಓಕೆ, ಇದು ಇಂಪಾರ್ಟೆಂಟ್. ಸರಿ, sine ninety minus theta cos theta, cos ninety minus theta ಏನಾಗುತ್ತೆ? ಸೈನ್ ಥೀಟಾ ಆಗುತ್ತೆ. ನೆಕ್ಸ್ಟ್ ಹನ್ನೊಂದನೇದು ಇದನ್ನು ನೋಡಿ ಯಾವ ರೀತಿ ಸಾಲ್ವ್ ಮಾಡಬೇಕು. ಕಾಸ್ ಎಂಬತ್ತೈದು ಡಿಗ್ರಿ ಸಾರಿ ಕಾಟ್ ಎಂಬತ್ತೈದು ಡಿಗ್ರಿ ಪ್ಲಸ್ ಕಾಸ್ ಎಪ್ಪತ್ತೈದು ಡಿಗ್ರಿಯನ್ನು ಝೀರೋ ಮತ್ತು ನಲವತ್ತೈದರ ನಡುವಿನ ತ್ರಿಕೋನಮಿತಿಯ ಅನುಪಾತದಲ್ಲಿ ವ್ಯಕ್ತಪಡಿಸಿ. ಅಂದರೆ ಏನು ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿರ್ತಕ್ಕಂಥ ತೀಟ ಇವೆ ಅಲ್ವಾ? ಓಕೆ, ಇಲ್ಲಿರ್ತಕ್ಕಂಥ ತೀಟಾನ ಎಂಬತ್ತೈದು ಡಿಗ್ರಿಯಲ್ಲಿ ಅಲ್ಲ, ನನಗೆ ಝೀರೋಯಿಂದ ನಲವತ್ತೈದು ಡಿಗ್ರಿ ಒಳಗಿನ ಡಿಗ್ರಿಯಲ್ಲಿ ಮೆನ್ಷನ್ ಮಾಡಬೇಕು. ಓಕೆ, ಇದನ್ನು ಕೂಡ ಸೇಮ್ ಮಾಡಬೇಕು. ಝೀರೋಯಿಂದ ನಲವತ್ತೈದು ಡಿಗ್ರಿ ಒಳಗಡೆ ಇರಬೇಕು. ಏನಿರಬೇಕು? ಝೀರೋಯಿಂದ ನಲವತ್ತೈದು ಡಿಗ್ರಿ ಒಳಗಡೆ ಇರಬೇಕು. ಓಕೆ, ಇಲ್ಲಿ ಬರ್ಕೊಳ್ಳೋಣ ಏನು ಕೊಟ್ಟಿದ್ದಾರೆ. ಕಾಸ್ ಎಂಬತ್ತೈದು ಕಾಸ್ ಎಂಬತ್ತೈದು ಪ್ಲಸ್ ಕಾಸ್ ಸಾರಿ ಕಾಟ್ ಎಂಬತ್ತೈದು ಪ್ಲಸ್ ಕಾಸ್ ಎಪ್ಪತ್ತೈದು ಇದೆ. ಓಕೆ, ಈಗ ನಾನು ಇದನ್ನು ನೋಡಿ, ಇಲ್ಲಿರ್ತಕ್ಕಂಥ ಡಿಗ್ರಿ ಏನಿದೆ ನಲವತ್ತೈದರ ಮೇಲೆ ಇದೆ. ನಾನು ಝೀರೋ ಮತ್ತು ನಲವತ್ತೈದರ ನಡವಳಿಕೆ ತೊಗೊಂಬರ್ಬೇಕು. ಸೊ ಏನು ಮಾಡ್ತೀನಿ, ಇದಕ್ಕೆ ಇದಕ್ಕೇನು ಮಾಡ್ತೀನಿ, ಕಾಟ್ ನೈಂಟಿ ಮೈನಸ್ ಥೀಟಾ ಏನಿರುತ್ತೆ? ಟ್ಯಾನ್ ಥೀಟಾ ಇರುತ್ತೆ. Okay, cot ninety minus theta ಏನಿರುತ್ತೆ? ಟ್ಯಾನ್ ಥೀಟಾ ಇರುತ್ತೆ. ಅದನ್ನು ಬಳಸ್ಕೊತೀನಿ. ಇದಕ್ಕೆ ಏನನ್ನು ಬಳಸ್ಕೊಳ್ತೀನಿ, ಹ್ಞೂ ಇದಕ್ಕೇನನ್ನು ಬಳಸ್ಕೊಳ್ತೀನಿ, ಕಾಸ್ ನೈಂಟಿ ಮೈನಸ್ ಥೀಟಾ ಏನಿರುತ್ತೆ? ಸೈನ್ ಥೀಟಾ ಇರುತ್ತೆ. ಓಕೆ, ಅಥವಾ ಕಾಸ್ ಥೀಟಾ ಏನಿರುತ್ತೆ? Cos theta is nothing but sine ninety minus theta. Okay, ಇದನ್ನು ಬಳಸ್ಕೊತೀನಿ. ಇಲ್ಲಿ ಕಾಟ್ ನೈಂಟಿ ಮೈನಸ್ ಥೀಟಾ ಏನಿರುತ್ತೆ? ಟ್ಯಾನ್ ಥೀಟಾ ಇರುತ್ತೆ. ಓಕೆ, ಈ ನೈಂಟಿ ಮೈನಸ್ ಥೀಟಾನ ಎಂಬತ್ತೈದು ಅಂತ ತೊಗೊಂಡು ಸಾಲ್ವ್ ಮಾಡಿ ಥೀಟಾ ವ್ಯಾಲ್ಯೂ ಬರುತ್ತೆ. ಆ ಥೀಟಾ ವ್ಯಾಲ್ಯೂ ಅಂತ ಹಾಕ್ಕೊಳ್ಳಿ, ಅಥವಾ ಇದನ್ನು ಕೂಡ ಬಳಸ್ಬೋದು ನೀವು. ಓಕೆ, ಇದನ್ನು ಬಳಸಿದ್ರೆ ಇನ್ನೂ ಈಸಿ ಆಗುತ್ತೆ.
ಅದನ್ನೇ ಬಳಸೋಣ. ಓಕೆ, ಏನದು ಏನು ನೋಡಿ. ಓಕೆ, ಟ್ಯಾನ್ ತೀಟಾ ಅಂದ್ರೇನು? ಕಾಟ್ ನೈಂಟಿ ಮೈನಸ್ ತೀಟಾ ಅಲ್ವಾ? ಕಾಟ್ ತೀಟಾ ಅಂದರೆ ಟ್ಯಾನ್ ನೈಂಟಿ ಮೈನಸ್ ತೀಟಾ ಆಗಿರುತ್ತೆ. ಏನೇ ಇರಲ್ಲ ಅದು ಆ್ಯಂಗಲು, ಕಾಟ್ಗೆ ಟ್ಯಾನ್ ಈಕ್ವಲ್ಲ, ಈ ಕಡೆ ನೈಂಟಿ ಮೈನಸ್ ತೀಟಾ ಹಾಕ್ರಿ, ಈ ಕಡೆ ತೀಟಾ ಇಡ್ರಿ, ಅಥವಾ ಈ ಕಡೆ ತೀಟಾ ಹಾಕ್ರಿ, ಈ ಕಡೆ ನೈಂಟಿ ಮೈನಸ್ ತೀಟಾ ಇಡ್ರಿ, ಎರಡು ಒಂದೇ. ಓಕೆ, ಇದರಲ್ಲಿ ಬರಿತೀನಿ. ಕಾಟ್ ತೀಟಾ ಅಂದರೆ ಏನಾಗುತ್ತೆ? ಟ್ಯಾನ್ ನೈಂಟಿ ಮೈನಸ್ ತೀಟಾ ಆಗುತ್ತೆ, ಟ್ಯಾನ್ ನೈಂಟಿ ಮೈನಸ್ ತೀಟಾ ಆಗುತ್ತೆ. ಸೊ ಇದನ್ನು ಬಳಸ್ಕೊಳ್ತೀನಿ ನಾನಿಲ್ಲಿ. ಈಗೇನಾಗುತ್ತೆ, ಇದು ಕಾಟ್ ತೀಟಾ ಏನಾಗುತ್ತೆ? ಟ್ಯಾನ್ ನೈಂಟಿ ಮೈನಸ್ ಎಂಬತ್ತೈದು ಪ್ಲಸ್ ಇದು ಕಾಸ್ ತೀಟಾ ಇದೆ ಅಲ್ವಾ, ಇದೇನಾಗುತ್ತೆ? ಸೈನ್ ನೈಂಟಿ ಮೈನಸ್ ಎಪ್ಪತ್ತೈದು. ಓಕೆ, ಇಲ್ಲಿ ಟ್ಯಾನ್ ನಾವು ತೊಂಬತ್ತರಲ್ಲಿ ಎಂಬತ್ತೈದನ್ನು ಕಳೆದ್ರೆ ಐದು ಉಳಿತು. ಸೊ ಟ್ಯಾನ್ ಐದು ಪ್ಲಸ್ ಇದು ಸೈನ್ ಹದಿನೈದು. ಓಕೆ, ಸೈನ್ ಹದಿನೈದು ಆಯಿತು. ಸೊ ಇದು ನನಗೇನಾಯಿತು, ಫೈನಲ್ ಆಗಿ ನಾನು ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಕ್ಕಂಥ ಎಕ್ಸ್ಪ್ರೆಷನ್ ಬಂತು. ಓಕೆ, ಫೈನಲ್ ಆಗಿ ನಾನು ಈ ರೀತಿ ಎಕ್ಸ್ಪ್ರೆಸ್ ಮಾಡಬೇಕಾಗಿತ್ತು, ಇದು ನನಗೇನಾಯಿತು ಬಂತು. ಓಕೆ, ಅರ್ಥ ಆಯ್ತಾ? ಏನಿಲ್ಲ, ಸಿಂಪಲ್ ಆಗಿತ್ತು, ಎಲ್ಲವನ್ನು ಸಿಂಪಲ್ಲಾಗಿ ಮಾಡಿದ್ವಿ. ಓಕೆ, ಅಷ್ಟೇನು ಚಿಂತೆ ಇರಲಿಲ್ಲ. ಏನೇ ಇರಲಿ, ಸೈನ್ಗೆ ಕಾಸು, ಕಾಸ್ಗೆ ಸೈನು, ಓಕೆ, ಸೆಕ್ಗೆ ಕೊಸೆಕ್ಕು, ಕೊಸೆಕ್ಗೆ ಸೆಕ್ಕು, ಕಾಟ್ಗೆ ಟ್ಯಾನು, ಟ್ಯಾನ್ಗೆ ಕಾಟು. ಓಕೆ, ನಮಗೆ ನೀವು, ನಿಮಗೆ ನಾವು, ಇದೇ ರೀತಿ ಕಲಿತಾ ಹೋಗೋಣ. ಸರಿ, ಮುಂದಿನ ಲೆಕ್ಚರ್ಲಿ ಭೇಟಿ ಮಾಡೋಣ. ಆವಾಗ ಅಭ್ಯಾಸದ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಅಭ್ಯಾಸ ಲೆವೆನ್ ಪಾಯಿಂಟ್ ತ್ರೀಯನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಚೆನ್ನಾಗಿರಿ.